ಸಮಾಜ ಸೇವಕರು, ಹಲ್ಲೇಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ದ್ಯಾಪಸಂದ್ರ ಉಮೇಶ್ ಡಿಎಸ್ ರವರ 50ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಸ್ನೇಹ ಬಳಗದ ವತಿಯಿಂದ ಮಮತೆಯ ಮಡಿಲು ನಿತ್ಯ ಅನ್ನದಾಸೋಹ ಕೇಂದ್ರದಲ್ಲಿ ಗರ್ಭಿಣಿಯರು ಹಾಗೂ ಬಾಣಂತಿಯರು ಮತ್ತು ಅವರ ಸಂಬಂಧಿಕರಿಗೆ ಬೆಳಗಿನ ತಿಂಡಿ, ಗಂಜಿ ವಿತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಲಾಯಿತು. ದ್ಯಾಪಸಂದ್ರ ಉಮೇಶ್ ಡಿಎಸ್ ಅವರ ಸ್ನೇಹಿತರು ಹಾಗೂ ಕುಟುಂಬಸ್ಥರು ಮಮತೆಯ ಮಡಿಲು ನಿತ್ಯ ಅನ್ನದಾಸೋಹ ಕೇಂದ್ರದಲ್ಲಿ ಗರ್ಭಿಣಿಯರು ಹಾಗೂ ಬಾಣಂತಿಯರು ಮತ್ತು ಅವರ ಸಂಬಂಧಿಕರಿಗೆ ಬೆಳಗಿನ ಗಂಜಿ ಹಾಗೂ ತಿಂಡಿಯನ್ನ ವಿತರಿಸಿದರು.
ಪವನ್ ಸರ್ ಸಿಗ್ತೇನೆ ನಿಮ್ಗೆ.
ದ್ಯಾಪಸಂದ್ರ ಗ್ರಾಮದ ಮುಖಂಡ ಶಂಕರಲಿಂಗೇಗೌಡ ಮಾತನಾಡಿ, ರೈತ ಕುಟುಂಬದ ದ್ಯಾಪಸಂದ್ರ ಉಮೇಶ್ ಅವರು 25ನೇ ವಯಸ್ಸಿನಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಸಕ್ರಿಯವಾಗಿ ರಾಜಕೀಯದಲ್ಲಿ ತೊಡಗಿಕೊಂಡು ನಂತರ ಮಂಡ್ಯದ ಪಿಎಲ್ಡಿ ಬ್ಯಾಂಕಿನ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಇಂದು ಕುಟುಂಬ ಮತ್ತು ಸ್ನೇಹಿತರೊಂದಿಗೆ ಆಗಮಿಸಿ ಅನ್ನದಾಸೋಹ ಮಾಡ್ತಿದ್ದಾರೆ. ಮುಂದೆಯೂ ಸಹ ಇಂತಹ ಸಮಾಜಮುಖಿ ಕಾರ್ಯದಲ್ಲಿ ತೊಡಗಲಿ ಅಂತ ಹಾರೈಸಿದರು.
ಮಂಡ್ಯ ತಾಲೂಕು ಬಸರಾಳ ಹೋಬಳಿಯ ದ್ಯಾಪಸಂದ್ರ ಗ್ರಾಮದ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ಸೋದರರಾದಂತಹ ಡಿ.ಎಸ್. ಉಮೇಶ್ ಅವರ ಒಂದು 50ನೇ ವರ್ಷದ ಜನ್ಮದಿನ. ಉಮೇಶ್ ಅವರು ಒಬ್ಬ ಸಾಮಾನ್ಯ ಒಂದು ರೈತರ ಕುಟುಂಬದಲ್ಲಿ ಬಂದು ಬೆಳೆದು ರಾಜಕೀಯವಾಗಿ 25ನೇ ವಯಸ್ಸಿಗೆ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಸಕ್ರಿಯವಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸ್ಕೊಂಡು ಮಂಡ್ಯದ PLD ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥವ್ರು. ಇವತ್ತು ಅವರಿಗೆ 50ನೇ ವರ್ಷದ ಒಂದು ಜನ್ಮದಿನದ ಸಂಭ್ರಮ. ಈ ದಿನ ಏನು ನಿರಂತರವಾಗಿ ಮಂಗಳ ಯೋಗೀಶ್ ಮತ್ತು ಅವರ ದಂಪತಿ ನೇತೃತ್ವದಲ್ಲಿ ಮಮತೆ ಮಡಿಲ ವತಿಯಿಂದ ಇಲ್ಲಿ ರೋಗಿಗಳಿಗೆ ಮತ್ತು ಅವರ ಸಹಾಯಕರಿಗೆ ನಿರಂತರವಾಗಿ ನಿತ್ಯ ದಾಸೋಹ ನಡೀತಿದೆಯೋ, ಈ ನಿಮಿತ್ತ ಅವರ ಜನ್ಮದಿನದ ನಿಮಿತ್ತ ಕುಟುಂಬಸ್ಥರು ಮತ್ತು ಸ್ನೇಹಿತರು ಇವತ್ತು ಇಲ್ಲಿನ ದಾಸೋಹವನ್ನು ಒಂದು ಏರ್ಪಡಿಸಿದ್ದಾರೆ. ಅವರಿಗೆ ಭಗವಂತ ನೂರು ಕಾಲ ಇನ್ನಷ್ಟು ಹೆಚ್ಚು ಸಾಮಾಜಿಕ ಚಟುವಟಿಕೆಗಳನ್ನು, ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಕೊಡಲಿ. ಜೊತೆಗೆ ರಾಜಕೀಯವಾಗಿ ಕೂಡ ಅವರಿಗೆ ಮತ್ತಷ್ಟು ಉನ್ನತ ಸ್ಥಾನಮಾನಗಳು ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.
ದೊಡ್ಡಗರುಡನಹಳ್ಳಿಯ ವಜ್ರಮುನಿ ಮಾತನಾಡಿ, ಆರ್ಥಿಕವಾಗಿ ಹಿಂದುಳಿದವರಿಗೆ ಹಾಗೂ ಶೈಕ್ಷಣಿಕ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಹಾಯ ಹಸ್ತ ನೀಡುತ್ತಾ ಬಂದಿದ್ದಾರೆ. ಇಲ್ಲಿಯವರೆಗೂ 25 ಬಾರಿ ರಕ್ತದಾನ ಮಾಡಿ ಗ್ರಾಮದಲ್ಲಿ ಮೆಚ್ಚುಗೆ ಗಳಿಸಿದ್ದಾರೆ. ಸ್ನೇಹ ಜೀವಿಯಾಗಿರುವ ದ್ಯಾಪಸಂದ್ರ ಉಮೇಶ್ ರಾಜಕೀಯದಲ್ಲಿ ಉನ್ನತ ಮಟ್ಟದಲ್ಲಿ ಬೆಳೆಯುವಂತಾಗಲಿ ಅಂತ ಶ್ಲಾಘಿಸಿದರು.
ಒಬ್ಬ ಸಮಾಜ ಮುಖಂಡರಲ್ಲಿ ಪ್ರೀತಿಪೂರ್ವಕವಾಗಿರ್ತಕ್ಕಂಥ ದ್ಯಾಪಸಂದ್ರ ಉಮೇಶಣ್ಣ ಅಂತಂದರೆ ನಮ್ಮೆಲ್ಲ ಸ್ನೇಹ ಬಳಗಕ್ಕೆ ತುಂಬ ಸಹಕಾರಿ ಕಷ್ಟ ಸುಖಗಳಲ್ಲಿ ಒಬ್ಬ ವ್ಯಕ್ತಿ ಹೇಳ್ತಾರೆ, ಸುಖ ದುಃಖಗಳಲ್ಲಿ ಸಮಾನವಾಗಿ ಭಾಗವಹಿಸ್ತಕ್ಕಂಥ ಒಬ್ಬ ಸ್ನೇಹಿತರನ್ನ ನೀವು ಸ್ನೇಹಮಯವಾಗಿ ಮಾಡ್ಕೊಳ್ಳಿ ಅಂತ. ಆ ಸ್ನೇಹಮಯಿ ನಮ್ಗೆ ಸಿಕ್ಕಿರ್ತಕ್ಕಂಥದ್ದು ನಮ್ಮ ದ್ಯಾಪಸಂದ್ರ ಉಮೇಶಣ್ಣವರು. ಯಾಕೆ ಅಂತಂದರೆ ಅವರು ಪ್ರೌಢಾವಸ್ಥೆಯಿಂದ ಹಿಡಿದು ಇಲ್ಲಿವರೆಗೂ ಕೂಡ ಕಷ್ಟ ಸುಖಗಳಲ್ಲಿ ಯಾರೇ ಹೇಳಿದ್ರು ಕೂಡ ಪ್ರೀತಿಪೂರ್ವಕವಾಗಿ ಬೇಗ ಸ್ಪಂದಿಸ್ತಕ್ಕಂಥದ್ದನ್ನು ನಾವು ಹತ್ರದಿಂದ ಗಮನಿಸಿದ್ದೀವಿ. ಸೊ ಸರ್ ಹೇಳ್ದಂಗೆ ಗ್ರಾಮ ಪಂಚಾಯತಿ ಸದಸ್ಯರ ಇದ್ದಂಥ ಕಾಲದಲ್ಲಿ ಕೂಡ ಶೈಕ್ಷಣಿಕ ಕ್ಷೇತ್ರಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟು ದ್ಯಾಪಸಂದ್ರದಲ್ಲೇ ಕೂಡ ಶಾಲಾ ಕಾಲೇಜು, ಶಾಲಾ ಕಾಂಪೌಂಡ್ಗಳಾಗಿರ್ಬೋದು, ಶಾಲಾ ಕಟ್ಟಡಗಳಾಗಿರ್ಬೋದು, ಅಂಗನವಾಡಿ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದರು. ಅದೇ ರೀತಿ 2014ರಲ್ಲಿ PLD ಬ್ಯಾಂಕ್ನ ಉಪಾಧ್ಯಕ್ಷರಾದಂಥ ಸಂದರ್ಭದಲ್ಲೂ ಕೂಡ ರೈತರ ಕೃಷಿ ಕ್ಷೇತ್ರಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಟ್ಟಿದ್ದನ್ನು ನಾವು ಕಾಣ್ಬೋದು. ಉಮೇಶ್ ಅಣ್ಣವರು ಈ ಒಂದು ಕ್ಷೇತ್ರದಲ್ಲೇ ಇನ್ನೂ ಹೆಚ್ಚು ಅಭಿವೃದ್ಧಿಯನ್ನು ಕೊಡಲಿ. ದೇವರು ಆರೋಗ್ಯ, ಆಯುಷ್ಯು, ಕುವೆಂಪು, ಬಸವಣ್ಣ, ಬುದ್ಧ, ಬಾಬಾ ಸಾಹೇಬರ ಆಶೀರ್ವಾದ ಉಮೇಶ್ ಅಣ್ಣವ್ರಿಗೆ ಸದಾ ಇರಲಿ, ಯಾವಾಗಲೂ ನಮ್ಮ ಜೊತೆಯಾಗಲಿ.
ಕಾರ್ಯಕ್ರಮದಲ್ಲಿ ಮಂಗಲ ಯೋಗೇಶ್, ಮಾಜಿ ಸೈನಿಕ ದೊರೆಗೌಡ, ಚೊಟ್ಟನಹಳ್ಳಿ ಶ್ರೀಧರ್ ಭಾಗವಹಿಸಿದ್ರು. ನಂತರ ಮಂಡ್ಯ ನಗರದ ನೂರಡಿ ರಸ್ತೆಯ ಭೈರವೇಶ್ವರ ಕಾಂಪ್ಲೆಕ್ಸ್ನ ಸಭಾಂಗಣದಲ್ಲಿ ಸಮಾಜ ಸೇವಕರು, ಹಲ್ಲೆಗೆರೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ದ್ಯಾಪಸಂದ್ರ ಉಮೇಶ್ ಡಿಎಸ್ ರವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಉಮೇಶ್ ಅವರ ಅಭಿಮಾನಿಗಳು ಸಡಗರ ಸಂಭ್ರಮದಿಂದ ಆಚರಿಸಿದರು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಗಣಿಗ ರವಿಕುಮಾರ್ ಅವರು ಉಮೇಶ್ ಅವರಿಗೆ ಶುಭ ಕೋರಿದರು.